ಆರ್ ಎಸ್ ಎಸ್ಸನ್ನು ಜನರು ಒಪ್ಪಿರ್ಬೋದು, ಎಲ್ಲ ಜನರು ಒಪ್ಪಿದಾರಾ? ನಾನು ಈ ಸಮಾಜದ ಒಬ್ಬ ವ್ಯಕ್ತಿ ಅಲ್ವಾ, ನಾನು ಒಪ್ಪಿದ್ದೀನಾ? ನಮ್ಮ ಸಮಾಜದವ್ರು ಒಪ್ಪಿದಾರಾ? ಸಾಕಷ್ಟು ಬೇರೆ ಸಮಾಜದವರು ಯಾರಿಗೆ ಅವರ ದೃಷ್ಟಿಕೋನದಲ್ಲಿ ಜಾಗ ಇಲ್ಲ, ಸ್ಥಾನಮಾನ ಇಲ್ಲ, ಗೌರವ ಇಲ್ಲ, ಸ್ವಾಭಿಮಾನದ ಬದುಕಿಲ್ಲ, ಅವರು ಒಪ್ಪಿದಾರ? ಏನು ಸಮಾಜದಲ್ಲಿ ಇರ್ತಾರಪ್ಪ ಕೆಲವು ಜನ, ಕೆಲವು ವರ್ಗದವ್ರು ಒಪ್ತಾರೆ ಕೆಲವು ತತ್ವವನ್ನು, ಕೆಲವು ಜನ ಒಪ್ಪೋದಿಲ್ಲ. ಆದರೆ ಕೆಲವು ಜನ ಒಪ್ಪ ತಕ್ಷಣವೇ ಇಡೀ ಸಮಾಜ, ಇಡೀ ಸಮುದಾಯ, ಇಡೀ ದೇಶ ಒಪ್ಪಿದೆ ಅಂತ ಭ್ರಮೆ ಯಾರಲ್ಲೂ ಇರಬಾರ್ದು, ನನ್ನಲ್ಲಿರಬಾರ್ದು, ಅವರಲ್ಲೂ ಇರಬಾರ್ದು. ಸೊ ಆದ್ದರಿಂದ ನನ್ನ ನಿಲುವು ಭಾಳ ಸ್ಪಷ್ಟವಾಗಿದೆ. ಸರ್ಕಾರಿ ಮೈದಾನಗಳಲ್ಲಿರ್ಬೋದು, ಶಾಲೆಗಳಲ್ಲಿರ್ಬೋದು, ಅನುದಾನಿತ ಶಾಲೆಗಳಲ್ಲಿರ್ಬೋದು, ಇವರ ಚಟುವಟಿಕೆ ನಡೆಸಬಾರ್ದು. ಸಾರ್ವಜನಿಕ ಜಾಗದಲ್ಲಿ ಇವರು ಚಟುವಟಿಕೆ ನಡೆಸಬೇಕು ಅಂದರೆ ಸರ್ಕಾರದ ಅನುಮತಿಯನ್ನು ಕೇಳಿ ಮಾಹಿತಿ ಕೊಡೋದನ್ನು ನಿಲ್ಲಿಸಬೇಕು. ನಾವು ಇವರು ಆಳ್ಮಕ್ಕಳಲ್ಲ, ಸರ್ಕಾರದವರು ಆರ್ ಎಸ್ ಎಸ್ಸಿನ ಆಳ್ಮಕ್ಕಳು ಅಲ್ಲ. ಇವರು ಮಾಹಿತಿ ಕೊಟ್ಟ ತಕ್ಷಣ ನಾವು ಹೋಗಿ ಬಂದೋಬಸ್ತ್ ಮಾಡೋದು, ನಾವು ಅವ್ರ ಮಾಹಿತಿ ಕೊಟ್ಟ ತಕ್ಷಣ ನಾವು ಹೋಗಿ ಅವರ ಮುಂದೆ ನಿಂತ್ಕೊಳೋದು. ಏನಕ್ಕೆ ನಿಂತ್ಕೋಬೇಕು, ಏನಕ್ಕೆ ಮಾಡಬೇಕು? ಒಂದು ಒಂದು ವಿಶ್ವದ ಅತ್ಯಂತ ದೊಡ್ಡ ಎನ್ ಜಿ ಒ ಅಂತ ಹೇಳ್ಕೊಳ್ತಾರೆ, ರಿಜಿಸ್ಟ್ರೇಷನ್ ಯಾಕೆ ರೀ ಆಗ್ತಾ ಇಲ್ಲ ಇವ್ರದ್ದು? ಯಾಕೆ ಮಾಡ್ತಾ ಇಲ್ಲ? ಇವೆಲ್ಲ ಮಾಡಿ ಬೇರೆಯವರಿಗೆ ಒಂದು ಕಾನೂನು, ಇವ್ರಿಗೆ ಒಂದು ಕಾನೂನು ಹೇಗಾಗ್ಲಿಕ್ಕೆ ಸಾಧ್ಯ ಆಗುತ್ತೆ? ಏ
ಸರ್, ಯಾದ ಯಾದಗಿರಿಯ ಕೆಂಬಾವಿಯಲ್ಲಿ ಕೂಡ ಪಥಸಂಚಲನಕ್ಕೆ ದೊಡ್ಡ ಜಟಾಪಟಿಯಾಗಿದೆ. ಡಿ ಎಸ್ ಎಸ್ ಅವರು ಹೇಳೋದು ದೊಣ್ಣೆ ಇಲ್ಲದೇನೆ ಪಥಸಂಚಲನ ಮಾಡಿ ಅಂತ. ಆರ್ ಎಸ್ ಎಸ್ ಅವರು ನಮಗೆ ದೊಣ್ಣೆ ಬೇಕೇ ಬೇಕು ಅಂತ ಹಠ ಹಿಡಿದಿದ್ದಾರೆ.
ನೋಡಿ, ಫಸ್ಟ್ ಆಫ್ ಆಲ್ ಪಥಸಂಚಲನ ಏನಕ್ಕೆ ಮಾಡಬೇಕು ಇವರೇ? ಏನಕ್ಕೆ ಮಾಡಬೇಕು? ಇವರು ಸಾವಿರಾರು ಕಡೆ ಪಥಸಂಚಲನ ಮಾಡಿದ್ದಾರೆ ಇಡೀ ರಾಷ್ಟ್ರದಲ್ಲಿ. ಅವ್ರು ಹೇಳ್ತಾ ಇರೋದು ನಾವು ಐವತ್ತು ವರ್ಷದಿಂದ ಮಾಡ್ಕೊಂಡು ಬಂದೀವಿ, ಅರವತ್ತು ವರ್ಷದಿಂದ ಮಾಡ್ಕೊಂಡು ಬಂದಿದ್ದೀವಿ, ಮುಂದೆ ಒರ್ಸ್ಬೇಕಂತೇನಿದೆ? ಈಗ ನಾನು ಪಥಸಂಚಲನ ಮಾಡಬೇಕು ಅಂದರೆ ನಮ್ಮ ಪಕ್ಷದ ಕಡೆಯಿಂದ ಅಥವಾ ನಮ್ಮ ಸಂಘಟನೆಗಳ ಕಡೆಯಿಂದ ನಾನು ಪರ್ಮಿಷನ್ ಕೇಳಬೇಕಲ್ವ? ನಾನು ಅನ್ರಿಜಿಸ್ಟರ್ಡ್ ಇದ್ದರೆ ಪರ್ಮಿಷನ್ ಕೊಡ್ತಾರಾ? ಸುಮ್ಮನೆ ಹೌದಪ್ಪ, ಯಾವುದೋ ಒಂದು ಇಂಡಿಯಾ ಒಂದು ಮ್ಯಾಚ್ ಗೆಲ್ತು, ಅದು ಬೇರೆ ಯಾವುದೋ ಒಂದು ಸಂಭ್ರಮಾಚರಣೆ ಇತ್ತು, ಆವಾಗ ಆಕಸ್ಮಿಕವಾಗಿ ಎಲ್ಲರೂ ಜೊತೆಗೆ ಬಂದು ಒಂದು ಸರಿ ಸೆಲೆಬ್ರೇಷನ್ ಮಾಡೋದು ಬೇರೆ. ಆರ್ಗನೈಸ್ಡ್ ಆಗಿ ಇವರು ಯೂನಿಫಾರ್ಮ್ ಹಾಕ್ಕೊಂಡು ಡ್ರಮ್ ಬಾರಿಸ್ಕೊಂಡು, ಕಳಗಗಳು ಉದ್ಕೊಂಡು, ದೊಣ್ಣೆಗಳು ಪ್ರ ಏನೋ ಹಾಕ್ಕೊಂಡು, ದೊಣ್ಣೆಗಳನ್ನು ಇಟ್ಕೊಂಡು ಇವ್ರು ಪಥಸಂಚಲನ ಮಾಡೋದು ಅಗತ್ಯ ಏನಿದೆ? ಯಾವ ಸಂಪ್ರದಾಯ ಇದು? ಯಾರ ಸಂಪ್ರದಾಯ ಇದು? ಆ ಸಂಘಟನೆ ಸಂಪ್ರದಾಯ ಇದ್ದರೆ ನಾವು ಒಪ್ಪಬೇಕಂತ ಏನಿದೆ? ಈಗ ಅವರು ದೊಣ್ಣೆ ಇಟ್ಕೊಂಡು ಓಡಾಡೋದ್ರಿಂದ ಜನರಿಗೆ ಸ್ವಲ್ಪ ಮನಸ್ಸಿನ ಮೇಲೆ ಪರಿಣಾಮ ಬೀಳುತ್ತೆ, ಯುವಕರ ಮೇಲೆ ಬೀಳುತ್ತೆ. ಏನಕ್ಕೆ ಮಾಡಬೇಕು? ಈಗ ಪಥಸಂಚಲನ ನನ್ನ ಪ್ರಕಾರ ಮಾಡೋದು ಬರೇ ಮಿಲಿಟ್ರಿದವರು, ಪ್ಯಾರಾಮಿಲಿಟ್ರಿದವರು, ಪೊಲೀಸವರು. ಇವ್ರಿಗೆ ಏನಕ್ಕೆ ಮಾಡೋಕ್ಕೆ ಅಷ್ಟು ಆಸಕ್ತಿ ಇದೆ? ಅಥವಾ ಮಾಡೋ ಅವಶ್ಯಕತೆನ ಏನಿದೆ? ನೀವು ಮಾಡ್ಕೊಳ್ಳಿ, ಖಾಸಗಿ ಗ್ರೌಂಡಲ್ಲಿ ಮಾಡ್ಕೊಳ್ಳಿ, ನಿಮ್ಮ ಬೆ ನಿಮ್ಮ ನಾಯಕರ ಎಲ್ಲಾದರೂ ಖಾಸಗಿ ಸಂಸ್ಥೆಗಳಲ್ಲಿ ಮಾಡ್ಕೊಳ್ಳಿ, ಯಾರು ಬೇಡ ಅಂದಿದ್ದಾರೆ? ಇದು ಪಬ್ಲಿಕ್ನಲ್ಲೇ ಮಾಡಬೇಕು, ಹೀಗೆ ಮಾಡಬೇಕು, ಇವಾಗಲೇ ಮಾಡಬೇಕು, ದೊಣ್ಣೆ ಇಟ್ಕೊಂಡೇ ಮಾಡಬೇಕು, ತಲ್ವಾರ್ ಇಟ್ಕೊಂಡೇ ಮಾಡಬೇಕು, ತ್ರಿಶೂಲ ದೀಕ್ಷೆನೇ ಕೊಡಬೇಕು ಅಂದರೆ ಏನು ಅರ್ಥ ಇವರೇ? ವೈ? ನಾನು ಕೇಳ್ತಾ ಇರೋದು ಸರಳವಾದಂಥ ಪ್ರಶ್ನೆಗಳಲ್ವಾ? ನೀವು ಅತ್ಯಂತ ದೊಡ್ಡ ಎನ್ ಜಿ ಒ ಇದ್ದರೆ ಯಾಕಿದೆಲ್ಲ ಅವಶ್ಯಕತೆ ಇದೆ? ನೀವು ಭಾರತದ ಸಂಸ್ಕೃತಿಗೋಸ್ಕರ, ದೇಶದ ಐಕ್ಯತೆಗೋಸ್ಕರ ನೀವು ನಿಜವಾಗ್ಲೂ ದುಡಿತಾ ಇದ್ದರೆ ಇದೆಲ್ಲ ಯಾಕೆ ಮಾಡೋ ಅವಶ್ಯಕತೆ ಇದೆ? ಬೇರೆ ಎಷ್ಟೊಂದು ಸಂಸ್ಥೆ, ನೂರಾರು ಸಂಸ್ಥೆಗಳಿವೆ ಇಂಥವು. ಯಾರು ದೇಶದ ಐಕ್ಯತೆ ಇರ್ಬೋದು, ನಮ್ಮ ಇತಿಹಾಸಕ್ಕೋಸ್ಕರ ಇರ್ಬೋದು, ನಮ್ಮ ಸಂಸ್ಕೃತಿ, ನಮ್ಮ ಕಲೆ, ನಮ್ಮ ಆಹಾರ, ಇವೆಲ್ಲ ಪದ್ಧತಿಗಳನ್ನು ಕಾಪಾಡಬೇಕು ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇರೋದು ಎಲ್ಲನೂ ರಿಜಿಸ್ಟರ್ ಆಗಿದೆ. ಇವ್ರು ಯಾಕೆ ರಿಜಿಸ್ಟರ್ ಆಗಿಲ್ಲ? ಏನು ಕಾರಣ ಏನು? ಯಾರು ಕೊಡ್ತಾರೆ ಸರ್ ಇವರಿಗೆ ದುಡ್ಡು? ಈಗ ಇವ್ರು ನನ್ನ ನಾನು ಓದಿರೋಷ್ಟು, ನಂಗೆ ತಿಳುವಳಿಕೆ ಇರೋಷ್ಟು ಈ ಸಂಘದ ಬಗ್ಗೆ ಫುಲ್ ಟೈಮ್ ಪ್ರಚಾರಕರಂತ ಇರ್ತಾರೆ, ಒಪ್ತೀರಾ? ಆ ಫುಲ್ ಟೈಮ್ ಪ್ರಚಾರಕರೇ ಪ್ರಚಾರಕರಿಗೆ ಇವರು ಒಂದು ವೇತನ ಕೊಡ್ತಾರೆ. ಆ ವೇತನ ಹೆಂಗೆ ಕೊಡ್ತಾ ಇದ್ದಾರೆ? ಯಾರು ಕೊಡ್ತಾ ಇದ್ದಾರೆ? ಲಕ್ಷಾಂತರ ಜನ ಪ್ರಚಾರಕರಿರೋಂತ ಇವರೇ ಹೇಳ್ತಾರಲ್ಲ. ಮತ್ತು ಅವರಿಗೆ ಸ್ಯಾಲ್ರಿನೋ ವೇತನನೋ ಗೌರವಧನನೋ ಯಾರು ಕೊಡ್ತಾ ಇದ್ದಾರೆ? ಹೇಗೆ ಕೊಡ ಹೇಗೆ ಕೊಡ್ತಾ ಇದ್ದಾರೆ ಗೊತ್ತಾಗಬೇಕಲ್ವಾ? ಮತ್ತು ಇವರಿಗೆ ಅಂಜಿಕೆ ಯಾಕೆ ಅಷ್ಟೊಂದು? ಇವರು ಅಕಸ್ಮಾತ್ ಎಲ್ಲನೂ ಕೂಡ ದೇಶಕ್ಕೋಸ್ಕರ ಮಾಡ್ತಾ ಇದ್ರೆ, ದೇಶದ ಒಳ್ಳೇದಕ್ಕೋಸ್ಕರ ಮಾಡ್ತಾ ಇದ್ರೆ ಪಾರದರ್ಶಕತೆ ಇರಲಿ. ನಾಳೆ ಇದು ಭಾಳ ಚೆನ್ನಾಗಿದ್ರೆ ನಾವು ಸೇರ್ತೀವಿ. ಪಾರದರ್ಶಕತೆ ಇದ್ದರೆ, ಚೆನ್ನಾಗಿದ್ದರೆ ಎಲ್ಲರೂ ನಾವು ಸೇರ್ತೀವಲ್ಲ ದೇಶಭಕ್ತಿಗೋಸ್ಕರ, ದೇ ದೇಶಕ್ಕೋಸ್ಕರ.
ಏನಕ್ಕೆ ಇವರು ಇಷ್ಟು ಸೀಕ್ರೆಟನ್ನು ಮೇಂಟೈನ್ ಮಾಡೋದು? ಏನಕ್ಕೆ ಅವರು ಇಷ್ಟು ಏನೋ ರೆಸಿಸ್ಟೆನ್ಸ್ ಇದೆ ಇವರಿಗೆ ರಿಜಿಸ್ಟ್ರೇಷನ್ ಬಗ್ಗೆ? ಇವ್ರ ಆದಾಯ ಎಲ್ಲಿಂದ ಬರ್ತಾ ಇದೆ, ಯಾರು ಕೊಡ್ತಾ ಇದ್ದಾರೆ, ಹೇಗೆ ಕೊಡ್ತಾ ಇದ್ದಾರೆ, ದೇಣಿಗೆಗಳು ಎಲ್ಲಿಂದ ಬರ್ತಾ ಇದೆ, ವಿದೇಶದಿಂದ ಬರ್ತಾ ಇದೆ, ಇಲ್ಲಿಂದ ಬರ್ತಾ ಇದೆ, ಹೇಗೆ ಗೊತ್ತಾಗಬೇಕು? ಹೇಗೆ ಇವರು ದಿನನಿತ್ಯದ ಖರ್ಚುಗಳನ್ನು ಹೇಗೆ ನೋಡ್ಕೋತಾರೆ, ಕಚೇರಿ ಖರ್ಚುಗಳನ್ನು ಹೇಗೆ ನೋಡ್ಕೋತಾರೆ ಇವರು? ಕೇಳಬಾರ್ದಾ? ಈಗ ಪ್ರೆಸಿಡೆಂಟ್ ಇರ್ಬೋದು, ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಇರ್ಬೋದು, ಪ್ರೈಮ್ ಮಿನಿಸ್ಟರ್ ಇರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ಮಂತ್ರಿಗಳಿರ್ಬೋದು, ಶಾಸಕರಿರ್ಬೋದು, ಇವರೆಲ್ಲರೂ ಕೂಡ ಆರಾರು ತಿಂಗಳಿಗೆ ಲೋಕಾಯುಕ್ತಕ್ಕೆ ನಾವು ರಿಪೋರ್ಟ್ ಕೊಡಬೇಕಲ್ವಾ? ನಮ್ಮ ಅಸೆಟ್ ಎಷ್ಟಾಗಿದೆ, ಸ್ಯಾಲ್ರಿಗಿಂತ ಮೀರಿ ಜಾಸ್ತಿ ಆಗಿದೆಯಾ ಇಲ್ವಾ, ಇವ್ರು ಯಾಕ್ರಿ ಕೊಡಬಾರ್ದು? ಆಮೇಲೆ ಯಾಕೆ ಇವರಿಗೆ ಅಡ್ವಾನ್ಸ್ಡ್ ಸೆಕ್ಯೂರಿಟಿ ಲಯಸನ್ ಪ್ರೋಟೋಕಾಲ್ ಇದೆ? ಆರ್ ಎಸ್ ಎಸ್ ಮುಖ್ಯಸ್ಥರಿಗೆ advanced security liaison protocol, security detailing ಇದು ಯಾರಿಗಿದೆ ಗೊತ್ತಾ ನಮ್ಮ ದೇಶದಲ್ಲಿ? ಅಮಿತ್ ಶಾ ಅವರಿಗೆ, ಮಿನಿಸ್ಟರ್ ಆಫ್ ಎಕ್ಸ್ಟರ್ನಲ್ ಅಫೇರ್ಸಿಗೆ ಮತ್ತು ಪ್ರಧಾನಮಂತ್ರಿಗಳಿಗೆ. ಒಂದು ಆಫ್ಟರ್ ಆಲ್ ಒಂದು ಎನ್ ಜಿ ಒ ಅವ್ರ ಮುಖ್ಯಸ್ಥರಿಗೆ ಯಾಕ್ರಿ ಇಷ್ಟೊಂದು ಪ್ರೊಟೆಕ್ಷನ್ನು? ಈ ಈ ಪ್ರ ಈ ಪ್ರಶ್ನೆ ಕೇಳಿದ್ರೆ ಇಲ್ಲ ಸಮಾಜದವ್ರು ಒಪ್ಪಿದ್ದಾರೆ, ನೀವು ಒಪ್ಪಬೇಕಾಗ್ತದೆ. ಎಲ್ಲಿ? ನಾನು ಸಮಾಜದ ಒಬ್ಬ ಒಂದು ಭಾಗ, ನಮ್ಮ ಸಮುದಾಯ ಕೂಡ ಈ ಸಮಾಜದಲ್ಲೇ ಇರುವಂಥ ಸಮುದಾಯಗಳು, ನಾವು ಒಪ್ಪಿಲ್ಲ ಅಲ್ಲ. ನೀವು ನಾವು ಏನು ಕೇಳ್ತಾ ಇರೋದು ಅಕೌಂಟಬಿಲಿಟಿ ಕೇಳೋದು ತಪ್ಪಾ, ಟ್ರಾನ್ಸ್ಪರೆನ್ಸಿ ಕೇಳೋದು ತಪ್ಪಾ? ನೀವು ಹೇಗೆ ಬೇರೆ ಎನ್ ಜಿ ಒ ಗೌರ್ಮೆಂಟ್ಗಳು ಬೇರೆ ಎನ್ ಜಿ ಒಗಳಿಗೆ ಹೇಗೆ ಅಕೌಂಟಬಿಲಿಟಿ ಕೇಳ್ತೀರಾ, ಟ್ರಾನ್ಸ್ಪರೆನ್ಸಿ ಕೇಳ್ತೀರಾ, ಅದೇ ನೀವು ತೋರಿಸಿ ಅಂತ ಹೇಳ್ತಾ ಇರೋದು. ಲಾಠಿ ಹಿಡ್ಕೊಂಡೇ ಮಾಡ್ತೀನಿ, ನವೆಂಬರ್ ಎರಡಕ್ಕೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ, ಹಂಗೆ ಮಾಡ್ತೀನಿ ಅಂದರೆ ಏನ್ರಿ ಸರ್, ನಾವೆಲ್ಲ ಗುಲಾಮ್ರ ಅವ್ರದ್ದು?
ಸರ್, ಈಗ ದೊಡ್ಡ ಖರ್ಗೆ ಅವರು ಸಹ ಆರ್ ಎಸ್ ಎಸ್ ಬ್ಯಾನ್ ಆಗಬೇಕು ಅಂತ ಹೇಳ್ತಾರೆ. ರಾಹುಲ್ ಗಾಂಧಿ ಅವರು ಸಹ ಆರ್ ಎಸ್ ಎಸ್ ವಿಚಾರದಲ್ಲಿ ಸಾಫ್ಟ್ ಕಾರ್ನರ್ ಇಲ್ಲ ಅಂತ ಹೇಳ್ತಾರೆ. ನಿಮ್ಮ ಶರಣಬಸಪ್ಪ ದರ್ಶನಾಪುರ ಅವರು ಆರ್ ಎಸ್ ಎಸ್ ಇಂದ ನಮ್ಗೆ ಏನೂ ತೊಂದರೆ ಆಗಿಲ್ಲ, ಅವ್ರ ಪಥಸಂಚಲನಕ್ಕೆ ಅನುಮತಿ ಕೊಡೋದ್ರಲ್ಲಿ ತಪ್ಪಿಲ್ಲ ಅಂತಾರೆ. ನಿಮ್ಮಲ್ಲೇ ಡಬಲ್ ಸ್ಟ್ಯಾಂಡ್ ಅಲ್ವಾ ಇದು?
ನೋಡಿ, ಬ ಪಥಸಂಚಲನ ಕೊಡೋದು ಬಿಡೋದು ನಮ್ಮ ವಿವೇಚನೆ, ಹೌದಾ? ಪರ್ಮಿಷನ್ ಕೇಳಲಿ. ಇಷ್ಟು ವರ್ಷ ಏನು ನಡೀತಾ ಇತ್ತು ಮಾಹಿತಿಗಾಗಿ ಅಂತ ಕೇಳ್ತಾರೆ, ಇವಾಗ ಅನುಮತಿಗಾಗಿ ಅಂತ. ಅಲ್ಲಿ ಯಾವುದಪ್ಪ, ಅಲ್ಲಿ ಲೋಕಲಲ್ಲಿ ಏನೂ ತೊಂದರೆ ಇಲ್ಲ, ಪಥಸಂಚಲನ ಮಾಡೋದ್ರಿಂದ ಯಾರೂ ಆಕ್ಷೇಪ ವ್ಯಕ್ತಪಡಿಸ್ತಾ ಇಲ್ಲ ಅಂದರೆ ಕೊಡಲಿ, ಆಕ್ಷೇಪ ಇದ್ದರೆ ಕೊಡಬೇಡಿ. ಅದರಿಂದ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆಗಂಗಿದ್ರೆ, ಅದರಿಂದ ನನಗೆ ಏನಾದರೂ ತೊಂದರೆ ಆಗಂಗಿದ್ರೆ ಅಥವಾ ನನಗೆ ಪ್ರಚೋದನೆ ಆಗಂಗಿದ್ರೆ ಕೊಡಬೇಡಿ.
ಆರ್ ಎಸ್ ಎಸ್ ಇಂದ ನಮ್ಗೆ ತೊಂದರೆನೇ ಆಗಿಲ್ಲ ಅಂತಾರಲ್ಲ.
ಬರೀ ಆರ್ ಎಸ್ ಎಸ್ ಅಂತ ಅಥವಾ ಯಾರಿದ್ರೂ ಇರ್ಬೋದು ಸರ್, ಬರೀ ಆರ್ ಎಸ್ ಎಸ್ ಅಂತಲ್ಲ, ಆರ್ ಎಸ್ ಎಸ್ ಇರ್ಬೋದು, ಬೇರೆ ಸಮುದಾಯದವ್ರು ಇರ್ಬೋದು, ಬೇರೆ ಎನ್ ಜಿ ಒಗಳಿರ್ಬೋದು. ಈಗ ಬೇರೆ ಎನ್ ಜಿ ಒಗಳೆಲ್ಲ ರಿಜಿಸ್ಟರ್ಡ್ ಮಾಡಿ ತೊಗೊತಾ ಇದೆ ಅಲ್ಲ ಪರ್ಮಿಷನ್ನು. ಈಗ ಭೀಮ್ ಆರ್ಮಿ ಅವರು ಪರ್ಮಿಷನ್ ಕೇಳಿದ್ದಾರೆ, ಯಾರೇ ಲೆಟ್ರೇಟಲ್ಲಿ ಕೇಳಿರೋದು ಅವ್ರ ಲೆಟ್ರೇಟಲ್ಲಿ ರಿಜಿಸ್ಟ್ರೇಷನ್ ದಾಖಲೆ ಇದೆಯಾ ಅಂತ ಕೇಳಿದ್ರೆ ರಿಜಿಸ್ಟ್ರೇಷನ್ ದಾಖಲೆಗಳು ಕೊಟ್ಟಿದ್ದಾರೆ, ಡಿ ಎಸ್ ಎಸ್ ಅವ್ರು ಕೊಟ್ಟಿದ್ದಾರೆ, ಆ ಇನ್ನೂ ಒಂದು ಯಾವುದೋ ನಾಗರಿಕರ ಸಂಸ್ಥೆ ಕೊಟ್ಟಿದ್ದಾರೆ. ಇವ್ರು ಯಾಕೆ ಕೊಡ್ತಾ ಇಲ್ಲ?
ಸರ್, ಬೆಳಗಾವಿಯಲ್ಲಿ ಎಂ ಎಸ್ ಅವರು.
ಕರಾಳ ದಿನಾಚರಣೆ ದಿನಾಚರಣೆ ನಿನ್ನೆ ಮಾಡಿದ್ದಾರೆ. ಪೊಲೀಸರು ಭದ್ರತೆ ಕೊಡ್ತಾರೆ ಅವರಿಗೆ, ಅದಕ್ಕೆಲ್ಲ ಅವಕಾಶ ಸಿಗುತ್ತೆ ಸರ್ಕಾರದಲ್ಲಿ ಅನ್ನುವಂಥ ಪ್ರಶ್ನೆ ರಾಜ್ಯಕ್ಕೆ.
ನಾವು ಯಾರಿಗೂ ಕೊಡಬಾರ್ದು ಇವರೇ ನನ್ನ ಪ್ರಕಾರ. ಈಗ ನೋಡಿ, ಎಲ್ಲ ಪ್ರಶ್ನೆಗೂ ಇದೇ ಉತ್ತರ ಅಂತ ಇಲ್ಲ. ಅಲ್ಲಿ ಲೋಕಲಲ್ಲಿ ಈಗ ಮೊನ್ನೆ ಕೋರ್ಟ್ ಹೈಕೋರ್ಟ್ನಲ್ಲಿ ಏನು ಹೇಳಿದ್ದಾರೆ, local authorities are the best judges to maintain peace and tranquility ಅಂತ ಹೇಳಿದ್ದಾರೆ. ಅಲ್ಲಿ ಲೋಕಲಲ್ಲಿ ಅದರಿಂದ ಏನಾದರೂ ತೊಂದರೆ ಆಗಂಗಿದ್ರೆ ಭದ್ರತೆ ಕೊಟ್ಟನ ಮಾಡಿಸ್ತಾರೆ, ಇಲ್ಲಿದ್ರೆ ನಿಷೇಧನ ಮಾಡ್ತಾರೆ.
ರಾಜ್ಯೋತ್ಸವ ವಿರುದ್ಧ ಕರಾಳ ದಿನಾಚರಣೆ ಮಾಡ್ತಾ ಇದ್ದಿದ್ದವರು, ಅದಕ್ಕೆಲ್ಲ ಪೊಲೀಸರು ಭದ್ರತೆ ಕೊಡ್ತಾರೆ.
ಅದು ಬ ಇಲ್ಲ, ಅದೇ ಹೇಳ್ತಾ ಇರೋದು ಇವರೇ, ಅದು ಮಾಡಿದರೆ ತಪ್ಪು.
ಇದನ್ನೇ ವಿಶೇಷ
ಈಗ ಅವ್ರಿಗೆ ಈಗ ಜಾರಕಿಹೊಳಿ ಸಾಹೇಬ್ರ ಸ್ಟೇಟ್ಮೆಂಟ್ ನೋಡಿದೆ ನಾನು, ಅವಕಾಶ ಇದ್ದರೆ ಅವರಿಗೂ ನಿಷೇಧ ಮಾಡ್ತೀನಿ ಅಂತ ಹೇಳಿದ್ದಾರೆ. ಏನಿದ್ರೂ ಕಾನೂನು ಅಡಿನಲ್ಲೇ ಮಾಡಬೇಕಲ್ಲ ನಾನು ಕೂಡ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.